chikkabalapura ನಗರದ ಪುರಾತನ ಪ್ರಸಿದ್ಧ ಶ್ರೀ ಸ್ಥಾನಕ ನಂದೀಶ್ವರಸ್ವಾಮಿ ದೇವಾಲಯದಲ್ಲಿ ಶಿವರಾತ್ರಿ ಉತ್ಸವ ಭಕ್ತಿ ಮತ್ತು ಶ್ರದ್ಧೆ ಶಾಂತಿಯ ಸಂದೇಶವನ್ನ ಸಾರಿತು. ಶಿವರಾತ್ರಿ ಅಂಗವಾಗಿ ಸಹಸ್ರಾರು ಭಕ್ತರು ಬೆಳಗ್ಗಿನಿಂದಲೇ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಭಕ್ತರಿಗೆ ಪ್ರಸಾದದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನ ಶಿಸ್ತು ಮತ್ತು ಶ್ರದ್ಧೆಯಿಂದ ನಡೆಸಲಾಯಿತು. ನಂತರ ಮಾತನಾಡಿದ ನಗರದ ಜೈ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಜಯಕುಮಾರ್ ರವರು, ಜೀವನದಲ್ಲಿ ದೈವಭಕ್ತಿ ಅತ್ಯಂತ ಮುಖ್ಯ. ದೈವಭಕ್ತಿಯಿಂದ ವ್ಯಕ್ತಿಯ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ. ದೇವರ ಸೇವೆಯ ಮೂಲಕ ಜನಸೇವೆ ಮಾಡುವ ಅವಕಾಶ ಸಿಗುತ್ತದೆ. ನಾನು ಹಲವು ವರ್ಷಗಳಿಂದ ಯಾವುದೇ ಪ್ರಚಾರದ ಆಸೆ ಇಲ್ಲದೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ನಮ್ಮ chikkabalapura ತಾಲೂಕಿನ ಹಾಗೂ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಕಳೆದ 3 ವರ್ಷಗಳ ಹಿಂದೆ ಆ ಸ್ವಾಮಿಯ ಅನುಗ್ರಹದಿಂದ ಇವತ್ತು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ವಿ. ತದನಂತರ ಈಗ ಸತತವಾಗಿ ಇದು 3ನೇ ವರ್ಷ. ನಿಜಕ್ಕೂ ಭಾಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಸ್ವಾಮಿ ಸೇವೆ ಮಾಡುವಂತಹ ಅದೃಷ್ಟವನ್ನು ಸ್ವಾಮಿ ನನಗೆ ಕಲಿಸ್ತಿದ್ದಾರೆ. ಅದೇ ರೀತಿ ಹಲವಾರು ಭಕ್ತಾದಿಗಳು ಬೃಹತ್ ಸಂಖ್ಯೆಯಲ್ಲಿ ಬಂದು ಬೆಳಗ್ಗೆಯಿಂದ ಕೂಡ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗುವ ಒಂದು ರೀತಿಯಲ್ಲಿ ಬಹಳ ಒಂದು ದೀಪವನ್ನು ಹಚ್ಚಿಕೊಂಡು ಒಂದು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳಿತನ್ನು ಬಯಸ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಕೊಡುತ್ತೆ.
ಏನ್ ಹೇಳ್ತೀರಿ ಸರ್, ಈ ಸಾರ್ವಜನಿಕರಿಗೆ ಏನ್ ಸಂದೇಶ?
ಸಾರ್ವಜನಿಕ ಸಂದೇಶ ಕೊಡುವಂಥದ್ದು ಏನಂದರೆ, ಶಿವ ಏನು ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳಿ ಒಂದು ಸ್ಥಾನಕ ನಂದೀಶ್ವರ ದೇವಾಲಯವನ್ನು ಪ್ರಾಚೀನ ಕಾಲದಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಹಲವಾರು ಪುರಾತನ ಪ್ರಸಿದ್ಧ ದೇವಾಲಯಗಳು, ಎಲ್ಲ ದೇವಾಲಯಗಳನ್ನು ಸಂದರ್ಶಿಸಿ ಎಲ್ಲರಿಗೂ ಒಳಿತನ್ನು ಕೋರ್ಬೇಕಂತ ಹೇಳಿ ಈ ಮೂಲಕ.
ಸರ್, ಈಗ ಚಿಕ್ಕಬಳ್ಳಾಪುರ
ನೋಡಿ, ಸ್ಥಾನಕ ನಂದೀಶ್ವರದ ಫಸ್ಟ್ ಹೇಳ್ಬೇಕಾದ್ರೆ ದೇವಸ್ಥಾನನ ನಾನು ಯಾವುದೇ ರೀತಿಯಾದ ರಾಜಕೀಯಕ್ಕೆ ಬಳಸ್ಕೊಳ್ಳೋಂಥ ಕೀಳು ಮಟ್ಟಕ್ಕೆ ನಾನು ಇಳಿಯೋದಿಲ್ಲ.